ಕೊಳ್ಳೇಗಾಲದಲ್ಲಿ ಲಯನ್ಸ್ ಕ್ಲಬ್ ಬಹಳ ವರ್ಷಗಳಿಂದಲೂ ಕೂಡ ಈ ನೇತ್ರ ಪರೀಕ್ಷೆ ಮತ್ತು ನೇತ್ರ ಸಂಬಂಧಪಟ್ಟಂಥ ಆಪರೇಷನ್ ವ್ಯವಸ್ಥೆ, ಹೀಗೆ ತನ್ನದೇ ಆದ ಸೇವಾ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡಿರುವಂಥ ಲಯನ್ಸ್ ಕಮ್ಯುನಿಟಿ ಹಾಲಲ್ಲಿರುವಂತಹ ಲಯನ್ಸ್ ಕ್ಲಬ್ ಕೊಳ್ಳೇಗಾಲದಲ್ಲಿ ಅತ್ಯಂತ ಹೆಸರಾಂತ ಇಂಟರ್ನ್ಯಾಷನಲ್ ಸಂಸ್ಥೆ. ಹಾಗಾಗಿ ಈ ಸಂಸ್ಥೆಯ ಮೂಲಕ ಪ್ರತಿ ತಿಂಗಳು ಹಲವಾರು ಕಣ್ಣಿನ ತೊಂದರೆಯಿಂದ ಅನುಭವಿಸುವಂತಹ ಬಡ ಜನರನ್ನು ಬೆಂಗಳೂರಿನ ಲಯನ್ಸ್ ಆಸ್ಪತ್ರೆಗೆ ಕಳುಹಿಸಿ ಅವರಿಗೆ ಪರೀಕ್ಷೆಯನ್ನು ಮಾಡುವುದರ ಜೊತೆಗೆ ಆಸ್ಪತ್ರೆಯಲ್ಲಿ ಆಪರೇಷನ್ ಮಾಡಿಸೋದರ ಜೊತೆಗೆ ತಂದು ಕೊಳ್ಳೇಗಾಲಕ್ಕೆ 2 ದಿನದ ನಂತರ ತಂದು ಇಲ್ಲೇ ಬಿಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಸುತ್ತಮುತ್ತ ಗ್ರಾಮಗಳಿಂದ ಬಂದಿರುವಂಥ ಅನೇಕ ಜನರು ಈ ತಿಂಗಳು ಮಾರ್ಚಲ್ಲಿ ಸುಮಾರು 20 ಹೆಚ್ಚು ಜನರನ್ನು ಅಲ್ಲಿಗೆ ಕಳಿಸುವಂಥ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಅವರಿಗೆ ಬೆಳಗ್ಗೆ ತಿಂಡಿ ಮತ್ತು ಮಧ್ಯಾಹ್ನ ಉಪಹಾರ ಮತ್ತು ರಾತ್ರಿ ಉಪಹಾರ ಸೇರಿದಂತೆ ಆಸ್ಪತ್ರೆಯ ಎಲ್ಲ ಸಕಲ ಸೌಲಭ್ಯಗಳೊಂದಿಗೆ ಅವರಿಗೆ ಆಪರೇಷನ್ ಮಾಡಿಸಿ ಬುಧವಾರ ಅವರನ್ನು ಕೊಳ್ಳೇಗಾಲ ಪಟ್ಟಣದಲ್ಲಿರುವಂಥ ಲಯನ್ಸ್ ಕಮಿಟಿ ಹಾಲ್ಗೆ ಮತ್ತೆ ವಾಪಸ್ಸನ್ನು ಕರ್ಕೊಂಡು ಬಿಡಲಾಗಿತ್ತು. ಆ ಸಂಬಂಧಿಕರ ನೆರವಿನಿಂದ ಮತ್ತೆ ಅವರ ಮನೆಗಳಿಗೆ ಅವರು ಹಿಂತಿರುಗಿ ಆಗೋಯಿತು. ಮತ್ತು ಈ ಸಂಬಂಧಪಟ್ಟಂಥ ಪ್ರೋಸೆಸ್, ಆಪರೇಷನ್ ಆದಮೇಲೆ ಸಂಬಂಧಪಟ್ಟಂಥ ಚಿಕಿತ್ಸೆಗೆ ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಪರೀಕ್ಷೆ ಒಳಪಡಿಸುವಂಥ ವ್ಯವಸ್ಥೆಯನ್ನು ಲಯನ್ಸ್ ಕಮಿಟಿಯಲ್ಲೇ ಕೊಳ್ಳೇಗಾಲದಲ್ಲಿರುವಂಥ ಕಣ್ಣಿನ ಆಸ್ಪತ್ರೆಯಲ್ಲಿ ಅವರಿಗೆ ಮಾಡಿಕೊಳ್ಳೋ ಎಲ್ಲ ವ್ಯವಸ್ಥೆಯನ್ನು ಮಾಡಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ವ್ಯವಸ್ಥೆಗಳಿಗೆ ಲಯನ್ಸ್ ಕ್ಲಬ್ ಅಧ್ಯಕ್ಷರಾದಂತಹ ಚಿಕ್ಕಬಸವಯ್ಯ, ಕಾರ್ಯದರ್ಶಿ ಇಂದ್ರೇಶ್ ಮತ್ತು ಖಜಾಂಚಿಯಾದ ವಿರೂಪಾಕ್ಷಪ್ಪ ಮತ್ತು ಲಯನ್ಸ್ ಇದು ಇಲ್ಲಿ ಉತ್ತಮವಾಗಿ ಕೆಲಸ ಮಾಡ್ತಿರುವಂತಹ ಲಯನ್ಸ್ ಲೋಕೇಶ್, ಡಾಕ್ಟರ್ ಅರ್ಚಿತಾ ದಾಸ್, ಪ್ರೇಮ್ ಕುಮಾರ್, ಅಶೋಕ್ ಕುಮಾರ್, ಮಾದೇಶ್ ಸೇರಿದಂತೆ ಇನ್ನಿತರ ಸಿಬ್ಬಂದಿಗಳು, ಲಯನ್ಸ್ ಕಮ್ಯುನಿಟಿಯಲ್ಲಿರುವಂಥ ಎಲ್ಲ ಸಿಬ್ಬಂದಿಗಳು ಇದಕ್ಕೆ ಸಹಕಾರ ನೀಡುವುದರ ಜೊತೆಗೆ ಈ ಬಾರಿ ಮಾರ್ಚ್ ತಿಂಗಳಲ್ಲಿ ಸುಮಾರು 20ಕ್ಕೂ ಹೆಚ್ಚು ಜನರು ಅಲ್ಲಿಗೆ ಬೆಂಗಳೂರಿನ ಲಯನ್ಸ್ ಆಸ್ಪತ್ರೆಗೆ ತೆರಳಿದ್ದರು. ಅವರನ್ನು ಸೋಮವಾರ ತೆರಳಿದ ನಂತರ ಬುಧವಾರ ಮಾರ್ಚಿ 19ನೇ ತಾರೀಕು ಇಲ್ಲಿಗೆ ವಾಪಸ್ಸನ್ನು ಕೊಳ್ಳೇಗಾಲಕ್ಕೆ ಕರೆತಂದು ಬಿಡಲಾಯಿತು. ಆಪರೇಷನ್ ಸಹ ಮಾಡಿಸಲಾಯಿತು ಮತ್ತು ಅವರ ಸಂಬಂಧಿಕರು ಅವರನ್ನ ಮುಖಾಂತರ ಸಹಾಯ ನೆರವಿನ ಮೂಲಕ ಅವರನ್ನ ಮತ್ತೆ ಅವರ ಮನೆಗಳಿಗೆ ವಾಪಸ್ಸನ್ನು ಕಳಿಸಲಾಯಿತು. ಕೊಳ್ಳೇಗಾಲ ಲಯನ್ಸ್ ಕ್ಲಬ್ ವತಿಯಿಂದ ನಡೀತಿರುವಂಥ ಈ ಪ್ರತಿ ತಿಂಗಳು ಆಪರೇಷನ್ ವ್ಯವಸ್ಥೆಗಳಿಗೆ ಮತ್ತು ಅವರಿಗೆ ಬೇಕಾದಂತಹ ಕನ್ನಡಕ ಅಥವಾ ಇನ್ನಿತರ ಸೌಲಭ್ಯಗಳಿಗೆ ನೆರವಾಗುತ್ತಿರುವಂತಹ ಲಯನ್ಸ್ ಸಂಸ್ಥೆ ಒಂದು ಉತ್ತಮವಾದಂತಹ ಕೆಲಸವನ್ನು ಮಾಡ್ತಾ ಇದೆ. ಕಣ್ಣಿನ ತೊಂದರೆಯಿಂದ ಅನುಭವಿಸ್ತಿರುವಂತಹ ಬಡ ಜನರು, ಗ್ರಾಮೀಣ ಪ್ರದೇಶದ ಜನರುಗಳು ಇಲ್ಲಿಗೆ ಪ್ರತಿದಿನ ಚಿಕಿತ್ಸೆಗೆ ಬರ್ತಾರೆ. ಭಾನುವಾರ ಮಾತ್ರ ರಜೆ ಇರುತ್ತೆ. ಹಾಗಾಗಿ ಇಲ್ಲಿ ಬರುವಂತಹ ಅನೇಕ ಜನರಿಗೆ ಲಯನ್ಸ್ ಕ್ಲಬ್ ಒಂದು ರೀತಿ ಸೇವಾ ಚಟುವಟಿಕೆಯನ್ನು ತೊಡಗಿಸಿಕೊಂಡು ಇಲ್ಲಿನ ಸದಸ್ಯರು, ಕ್ಲಬ್ ಸದಸ್ಯರುಗಳು, ಲಯನ್ಸ್ ಕಮ್ಯುನಿಟಿ ಎಲ್ಲ ಪದಾಧಿಕಾರಿಗಳು ಮತ್ತು ಸದಸ್ಯರುಗಳು ಇದನ್ನು ಸಂಪೂರ್ಣವಾಗಿ ಲಯನ್ಸ್ ಕಮ್ಯುನಿಟಿ ಹಾಲನ್ನು ಬಾಡಿಗೆ ಕೊಟ್ಟು ಬೇರೆ ಥರ ಸಂಪಾದನೆಗೆ ಬಳಸ್ಬೋದಾಗಿತ್ತು. ಸಂಪೂರ್ಣ ಕಣ್ಣಿನ ಪರೀಕ್ಷೆಗೆ ಸಂಬಂಧಪಟ್ಟಂಥ ಮತ್ತು ಇನ್ನಿತರ ಆರೋಗ್ಯ ಸಂಬಂಧಪಟ್ಟಂಥ ಇದಕ್ಕೆ ಈ ಹಾಲನ್ನು ಸಂಪೂರ್ಣ ಬಳಸ್ಕೋತಾ ಇದ್ದಾರೆ. ಪಟ್ಟಣದ ಮಧ್ಯಭಾಗದಲ್ಲಿರುವಂತಹ ಈ ಕಮ್ಯುನಿಟಿ ಹಾಲ್ ಭಾಳ ಜನರಿಗೆ ಸಣ್ಣ ಪುಟ್ಟ ಕಾರ್ಯಕ್ರಮ ಮಾಡೋಕ್ಕೆ ಬಾಡಿಗೆ ಕೊಟ್ಟಿರುವಂಥ ಅತ್ಯುತ್ತಮ ಸಂಪಾದನೆಗೆ ಇದನ್ನು ಬಳಸ್ಕೋಬೋದಾಗಿತ್ತು. ಅವರು ಕಣ್ಣಿನ ಪರೀಕ್ಷೆ ಮತ್ತು ಇನ್ನಿತರ ಚಟುವಟಿಕೆಗಳಿಗೆ ಬಳಸ್ತಿರುವುದು ಮತ್ತು ಆರೋಗ್ಯ ಶಿಬಿರಗಳಿಗೆ ಬಡ ಜನರಿಗೆ ಅನುಕೂಲ ಆಗೋ ರೀತಿಯಲ್ಲಿ ನೆರವಾಗ್ತಿರುವಂಥದ್ದು ಅತ್ಯುತ್ತಮವಾದಂಥ ಕೆಲಸ ಅಂತ ಹೇಳ್ತಾ, ಇದೊಂದು ರೀತಿ ಲಯನ್ಸ್ ಕ್ಲಬ್ ಬಹಳಷ್ಟು ಜನರಿಗೆ ಅನುಕೂಲಕರವನ್ನು ಕಲ್ಪಿಸಲಾಗಿದೆ. ಮತ್ತು ಪ್ರತಿದಿನ ಸುಮಾರು ಸುತ್ತಮುತ್ತ ಹಳ್ಳಿಗಳಿಂದ ಬರ್ತಾರೆ ಇಲ್ಲಿಗೆ ಜನರು. ಹಾಗಾಗಿ ಇವರೆಲ್ಲರಿಗೂ ಕೂಡ ಚಿಕಿತ್ಸೆ ಮಾಡೋದ್ರ ಜೊತೆಗೆ ಮತ್ತು ಇವರಿಗೆ ಸಹಾಯ ಮಾಡೋದ್ರ ಜೊತೆಗೆ ಲಯನ್ಸ್ ಕ್ಲಬ್ ಅತ್ಯುತ್ತಮ ಕೆಲಸವನ್ನು ಮಾಡ್ತಾ ಇದೆ ಅಂತ ಹೇಳಬಹುದು.